ಏ, ಏನದು? ಏ, ಯಾಕೋ ಇಲ್ಲಿ ನಿಂತ್ಕೊಂಡಿದ್ದೀರಾ? ಏ ಹುಡುಗಿ, ಮಲ್ಕಂದ್ರೆ ಇಲ್ಲೇನು ಮಾಡ್ತಾ ಇದೀಯಾ? ಹಾಂ, ಏನು ಮಾಡ್ತಾ ಇದೀಯಾ ಮಲ್ಕಂದಿರಾ?
ಅದು ಅದು ಬ್ಯಾಗು ಇಲ್ಲಿತ್ತು, ಅದಕ್ಕೆ ಮೇಲೆ ಕೆತ್ಕೊಂಡು ಹೋಗ್ತೈತೆ. ಅಷ್ಟೊತ್ತಿಗೆ ಈ ನಾಯಿಗೆಲ್ಲ ಬಂದ್ಬಿಟ್ವು.
ಅಲ್ಲ, ಎಲ್ಲಿಗೆ ಓಡೋಗ್ಬೇಕಂತಿದ್ಯಾ ಇಷ್ಟೊತ್ನಾಗೆ? ಮನೆ ಬಿಟ್ಟು ಹೋಗ್ಬೇಕು ಅಂತ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ? ನಿನ್ನ ಹೆಣ ಕೂಡ ಇಲ್ಲಿಂದ ಆಚೆ ಹೋಗಲ್ಲ, ತಿಳ್ಕೊಂಬಿಡು. ನಡೆ ಮೇಲಕ್ಕೆ. ಹುಷಾರು, ಕೆಳಗಡೆ ತೇನೆ ಇಳ್ದ್ಬಿಟ್ಟು ಬಂದೆಯಾ, ಸಿಗುಳ್ಬಿಡ್ತವೆ, ಅವಕ್ಕೆ ಆಹಾರ ಆಗೋಗ್ಬಿಡ್ತೀಯ. ಹೋಗ್ ಹೋಗಿ ಮಲ್ಕೋಗ. ಏ ನಡೀರೋ, ನಡಿ ಮಲ್ಕ ನಡೀರಿ.
ಲೇ ಚೈತನ್ಯ, ಯಾಕಮ್ಮ ಸುಮ್ಮನೆ ಇರಮ್ಮ, ಸುಮ್ಮನೆ ಇರು. ಎಲ್ಲ ನಿನ್ನಾಗೆ ತಪ್ಪಿಕೊಂಡು ಇವಾಗ ಅಳ್ತಾ ಇದ್ರೆ ಹೆಂಗಮ್ಮ? ನಾನೇನೇ ತಪ್ಪು ಮಾಡಿದೆ? ಅವಳಿಗೆ ಒಳ್ಳೆ ಬುದ್ಧಿ ಕಲಿಸಿದ್ರೆ ನೀನು ಇವತ್ತು ನಾವು ಇಷ್ಟು ಅನ್ಭೋಗ್ಸೋದು ಏನಿತ್ತಮ್ಮ? ಏನು ತೇಳು, ಎಲ್ಲದಕ್ಕೂ ಅವಳು ಪರ ವಹಿಸ್ಕೊಂಡು ಮಾತಾಡಿ ಮಾತಾಡಿ ಇವತ್ತು ನೋಡು ಎಂಥ ಪರಿಸ್ಥಿತಿ ಬಂತು ನೋಡ್ತಾ. ಹಂಗಲ್ಲ, ಯಾರನ್ನ ಮದುವೆ ಆಗೋಳು, ಅವನು ಎಂಥವನು ಏನು, ಕೆಟ್ಟವನು ಒಳ್ಳೆಯವನು, ಒಂದೇನಕ್ಕೆ ಒಂದ್ಸರಿ ಮದುವೆ ಅಂತ ಆದಮೇಲೆ ಮುಗೀತು. ಅವನನ್ನು ಚೆನ್ನಾಗಿ ನೋಡ್ಕೊಂತಾನೋ ನೋಡ್ಕೊಳಲ್ಲೋ ಅದೊಂದು ಯೋಚನೆ ಆಗ್ಬಿಟ್ಟೈತೆ ಚೈತನ್ಯ ನಂಕ. ಇಲ್ಲ, ಚೆನ್ನಾಗಿರೋರಂತೆ ಹೇಳಮ್ಮ, ಚೆನ್ನಾಗಿರೋರಂತೆ ಅವರು, ದಡ್ಡಿಯಾಗಿರೋರಂತೆ, ಎಲ್ಲ ಖುಷಿಯಾಗಿರ್ಲಿ ಬಿಡಮ್ಮ. ಯಾಕೆ ಸುಮ್ಮನೆ ಅವಳು ಈ ತಪ್ಪು ಮಾಡಬಾರ್ದಾಗಿತ್ತು, ಆದರೂ ಮಾಡಿಬಿಟ್ಟವಳೆ. ಇವಾಗ ಏನು ಮಾಡೋಕ್ಕತ್ತೈತೆ? ಏನು ಮಾಡೋಕ್ಕಾಗಲ್ಲ. ಎಂಥ ಕೆಲಸ ಮಾಡಿಬಿಟ್ಲು ನೋಡೆ ಚೈತನ್ಯ, ಎಂಥ ಕೆಲಸ ಮಾಡಿದ್ಲು. ನಾನು 15 ಲಕ್ಷ ರೂಪಾಯಿ ಕೂಡಿಕೊಂಡಿದ್ದೆ, ವಯಸ್ಸಾದ ಕಾಲಕ್ಕೆ ಯಾರು ಆತಾರೋ ಏನೋ ಅಂತ ಎಲ್ಲ ಎತ್ಕೊಂಡು ಹೊರಟೋಗಳು ನೋಡು. ನೀನು ಯಾಕೆ ಅವಳ ಕೈಗೆ ಕೊಡೋಕೆ ಹೋಗಿದ್ದು? ಹಾಂ, ಯಾವಾಗ ಒಂದು ಸತಿ ಚೆಕ್ಕಿಗೆ ಸೈನ್ ಕೊಟ್ಟಿದ್ನಿ, ಅದು ನನಗೆ ಇಟ್ಕೊಂಡು ಎತ್ಕೊಂಡು ಹೊರಟೋಗೋಳೆ ಚೈತನ್ಯ. ಏನು ಮಾಡೋದು ಹೇಳು?
ಚೈತನ್ಯ ಅವರೇ, ಅತ್ತೆ, ಚೈತನ್ಯ ಬನ್ನಿ, ಮನೆಗೆ ಹೋಗೋಣ. ಓ, ಇದೇನಿದು? ರಾಮು ಅವರು ಮಾವ ಎಲ್ಲ ಇಲ್ಲೇ ಮಲಗ್ಬಿಟ್ಟವ್ರೆ, ಜಾನು ಇಲ್ಲೇ ಮಲಗ್ಬಿಟ್ಟವಳೆ.
ಇಲ್ಲ, ನಾವು ಬರಲಿಲ್ಲ, ನೀವು ಹೋಗ್ರಿ ಮನೆಗೆ, ನಾವಿಲ್ಲೇ ಇರ್ತೀರಿ.
ತಾತ ಇವಾಗ ರೆಸ್ಟ್ ಮಾಡ್ತಾ ಇರ್ತಾರೆ, ಬನ್ನಿರಿ, ಬೆಳಗ್ಗೆ ಆಪ್ರೇಷನು.
ಆಪ್ರೇಷನ್ ಮಾಡಲೇಬೇಕಾ?
ಹೌದು, ಮಾಡಲೇಬೇಕು, ಮಾಡಲೇಬೇಕು. ಪಾಪ 88 ವರ್ಷನೇನೋ ಇವ್ರಿಗೆ. ಹಾಂ, ಇನ್ಮೇಲಂತೂ ಎಷ್ಟು ಹುಷಾರಾಗಿ ನೋಡ್ಕೊತೀರೋ ನೋಡ್ಕೊಬೇಕು. ಅವರಿನ್ನೂ ಎಳೆ ಮಗು ಥರ, ಆಯಿತಾ? ಅವ್ರಿನ್ಮೇಲೆ ಎಳೆ ಮಗು ಥರ. ಅವ್ರಿಗೆ ಜಾಸ್ತಿ ದುಃಖ ಆಗೋ ವಿಷಯನೂ ಹೇಳಂಗಿಲ್ಲ, ಜಾಸ್ತಿ ಖುಷಿ ಆಗೋ ವಿಷಯನೂ ಹೇಳಂಗಿಲ್ಲ. ನೀವು ಆ ಥರ ಏನಾದರೂ ಮಾಡಿದ್ರೆ ಮತ್ತೆ ಮೂರನೇ ಸತಿ ಹಾರ್ಟ್ ಅಟ್ಯಾಕ್ ಆಗಿದ್ರೆ ಅಷ್ಟೇ ಅವ್ರ ಕತೆ.
ಯಾಕೆ ಹಂಗೆಲ್ಲ ಹೇಳ್ತಾ ಇದ್ದೀರಾ?
ಒಬ್ಬ ಡಾಕ್ಟ್ರಾಗಿ ಇರೋ ವಿಷಯ ಹೇಳಬೇಕು ಚೈತನ್ಯ ಅವರೇ, ಇಲ್ದಿರೋ ವಿಷಯ ಹೇಳೋಕ್ಕಾಗಲ್ಲ. ಇರೋದನ್ನ ಹೇಳಲೇಬೇಕು, ನನ್ನ ಕರ್ತವ್ಯ ಅದು. ಹುಷಾರಾಗಿ ನೋಡ್ಕೊಬೇಕು ಅವ್ರನ್ನ ಇನ್ಮೇಲೆ.
ಸರಿ, ನೀವು ಹೊರಡ್ರಿ ಮನೆಗೆ.
ಅಲ್ಲ, ನೀವ್ಯಾಕೆ ಇಲ್ಲೇ? ಅತ್ತೆ ಬನ್ನಿ, ಮನೆಗೆ ಹೋಗೋಣ.
ಇಲ್ಲ ಹೋಗಪ್ಪ, ನಾನು ಎಲ್ಲಿ ಬರಿಲ್ಲ, ನಾನು ಎಲ್ಲಿ ಬರಿಲ್ಲ. ಹೋಗು ಮನೆಗೆ ಹೋಗಿ ನೀನು. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಕಾಯ್ತಾ ಇರ್ತಾರೆ.
ಚೈತನ್ಯವರೇ ಬನ್ನಿ ಹೋಗೋಣ.
ಇಲ್ಲ, ನಮ್ಮ ಅಣ್ಣನ ಬಿಟ್ಟು ಬರೋಕ್ಕೆ ನಂಗೆ ಯಾಕೋ ಮುಂಚೆ ಬರ್ತಾ ಇಲ್ಲ. ಏನು ಬೇಜಾರು ಮಾಡ್ಕೊಂಬಿಡಿ, ನೀವು ಹೋಗ್ರಿ ಮನೆಗೆ.
ಸರಿ ಆಯಿತು, ನಾನು ಮನೆಗೆ ಹೋಗ್ತೀನಿ. ಯಾಕಂದರೆ ಒಂದು ಸ್ವಲ್ಪ ಸಿಸ್ಟಮ್ ವರ್ಕ್ ಇದೆ, ಅದನ್ನು ಮುಗಿಸ್ಲೇಬೇಕು ನಾನು. ಬೆಳಗ್ಗೆ ಬೇಗ ಬರ್ತೀನಿ, ತಿಂಡಿ ತೊಗೊಂಬರ್ತೀನಿ ಬರೋವಾಗ.
ಸರಿ ಆಯಿತು. ಏ ನಿಲ್ಸಮ್ಮ ಕಣ್ಣೀರ, ನಿಂದೊಂದು ರಾಮಾಯಣ. ನಿಲ್ತಾನೆ ಇಲ್ಲಲೇ, ನಿಲ್ತಾನೆ ಇಲ್ಲ. 15 ಲಕ್ಷ ನೆನ್ಸ್ಕೊಳ್ಳೋದು ಕಣ್ಣಿಗೆ ನೀರು ಬರೋದು, 15 ಲಕ್ಷ ನೆನ್ಸ್ಕೊಳ್ಳೋದು ಕಣ್ಣಾಗ ನೀರು ಬರೋದು, ಹಿಂಗೆ ಆಗೋಯ್ತಲ್ಲ ನನ್ನ ಜೀವನ. ಎಲ್ಲರೂ ಹೋಗ್ಲಿ, ನಿಲ್ಸಮ್ಮ ಕಣ್ಣೀರ. ಸ್ವಾಮಿ ಸ್ವಾಮಿ, ಏನದಪ್ಪ ನಿಂಗ ಅವಳು ಅವಳ ಪಾಪ ಮುಂಡೆ ಓಡೋದು ಅಂತ. ನೀನು ಹಿಂಗೆ ಹಾಸ್ಪಿಟ್ಲಿಗೆ ಬಂದು ಮಲ್ಕೊಂಡಿದ್ಯಲ್ಲ, ಓಡೋದ್ರೆ ಓಡೋತಲ್ಲ ಬಿಡು. ಅಯ್ಯೋ, ಎಂಥ ಕೆಲಸ ಮಾಡ್ಕೊಂಡಪ್ಪ ನೀನು ಸ್ವಾಮಿ. ಓಡೋದ್ಲೆ ಅವಳೇ ಓಡೋದ್ಲು, ಯಾವಳ ಓಡೋದ್ಲು ಅಂತ ನೀನು ಬಂದು ಇಲ್ಲಿ ಮಲ್ಕೊಂಡಿದ್ಯಲ್ಲ, ಸರಿನಾ? ನೋಡ್ದೇನೆ ನಿನ್ನ ಮಗಳಿಂದ ನನ್ನ ಗಂಡಕ್ಕೆ ಎಂಥ ಪರಿಸ್ಥಿತಿ ಬಂತು, ಎಂಥ ಪರಿಸ್ಥಿತಿ ಬಂತು ನೋಡ್ದ. ಅಲ್ಲೇ ಚೈತನ್ಯ, ನೀನು ಯಾವಾಗ ಬಂದೆ? ನಾನು ಸಾಯಂಕಾಲನೇ ಬಂದೆ ಅಂಬುಜಿ. ನಿನ್ನ ಯಾರು ಕರ್ಕೊಂಬಂದಿದ್ವಾ? ದೊಡ್ಡವನ್ನ ಕರ್ಕೊಂಡು ಬನ್ನಮ್ಮ. ನೋಡ್ದೇನ ದೊಡ್ಡನೆ, ನಿನ್ನ ಮಗಳಿಂದ ಎಂಥ ಪರಿಸ್ಥಿತಿ ಬಂದೈತೆ ನಿಮ್ಮಪ್ಪನ್ಕ.
ಅವಳು ಬರಲಿ ಸುಮ್ಮನೆ ರಮ್ಮ, ಬರಲಿ ಸುಮ್ಮನೆ. ಅವಳನ್ನ ಕತ್ತರಿಸಾಕ್ತೀನಿ ನೋಡು. ಅಂಥವಳು ಇದ್ರಷ್ಟು ಹೋದ್ರಷ್ಟು ಅವಳ ಜನ್ಮಕ್ಕಷ್ಟು ಬೆಂಕಿಕ್ಕ. ಥೋ, ಅವಳ ಅಮ್ಮನಿಗೆ ಎಂತ ಕಚ್ಚಡ ಮುಂಡೆ ನಮ್ಮ ಅವಳು, ಕಚ್ಚಡ ಮುಂಡೆ.
ನೋಡೋ, ನೀನು ಏನನ ಮಾಡ್ಕ, ನನ್ನ 15 ಲಕ್ಷ ನಂಗೆ ಈಸ್ಕೊಟ್ಬಿಡು ಅಷ್ಟೇ. ಕದ್ರತನ ಕದ್ರಸ್ಕ ಏನನ ಮಾಡ್ಕ, ನಂಗೆ ಏನಾಗಬೇಕು? ಇವಳು ಮಕ ಮುಚ್ಚೋಗ ಇನ್ನೂ 15 ಲಕ್ಷದ ಚಿಂತೆ ಬಿಟ್ಟಿಲ್ಲ ಇವಳು. ಬಂಗಾರದಂಗೆ ಓಡಾಡ್ಕೊಂಡಿದ್ನಲ್ಲಮ್ಮ ತಮಾಷೆ ಮಾಡ್ಕೊಂಡು ನನ್ನ ಗಂಡು ಇವತ್ತು ಆಸ್ಪತ್ರೆಗೆ ಬಂದು ಮಲ್ಕೊಂಡವನೆ. ಏನೇನು ಮಾಡ್ಬೇಕಂತಿದ್ದೀರ ನನ್ನ ಗಂಡ? ಏನು ಹೇಳಿದ್ರು ಚೈತನ್ಯ ಡಾಕ್ಟ್ರು? ಅಣ್ಣಗೆ ಹಾರ್ಟ್ ಅಟ್ಯಾಕ್ ಆಗೈತಂತೆ, ಆಪ್ರೇಷನ್ ಮಾಡ್ಬೇಕಂತೆ. ಅಯ್ಯಯ್ಯೋ ಭಗವಂತ, ಮೊನ್ನೆ ಎಲ್ಲ ಮಾಡಿತ್ತಲ್ಲ ಆಪ್ರೇಷನ್, ತಿರ್ಗಾ ಏನಕ್ಕೆ ಆಪ್ರೇಷನ್ ಮಾಡೋದು? ಬೇಡ ಅಂತ ಹೇಳಲ್ಲ ನಿಮ್ಮ ಯಜಮಾನ್ಕ. ಇಲ್ಲ ಅಂಬುಜಿ, ಮಾಡೇಬೇಕಂತೆ, ಹಾರ್ಟ್ ಅಟ್ಯಾಕ್ ಆಗೈತಂತೆ.
ಥು, ಇಂಥ ಹೆಣ್ಮಕ್ಳು ಇರೋದಕ್ಕಿಂತ ಸಾಯದ್ಮೇಲೆ ಏನು ಬಂದಿತ್ತು ಇವಳಕ ಬರಬಾರ್ದು. ಏನು ನಾವೇನು ಮದುವೆ ಮಾಡಲ್ಲ ಅಂತ ಹೇಳಿದ್ರ ಇವಳಿಗೆ ಓಡಿ ಹೋಗೋಂಥ ಪರಿಸ್ಥಿತಿ ಏನು ಬಂದಿತ್ತು? ಹಾಂ
ಏನೋ ನೀನೇ ನೋಡಪ್ಪ, ನೀನೇ ನೋಡು, ಮಾತಾಡಿದ್ರೆ ಕೆಟ್ಟವರು. ಇವತ್ತು ನೋಡು ನನ್ನ ಗಂಡಕ್ಕೆ ಎಂಥ ಪರಿಸ್ಥಿತಿ ಬಂದಿದೆ.
ಲೇ ಲೇ ಶಿಕೋನ ಲೇ.
ಮಲ್ಕೊಂಡವ್ರು ನೀ ಎಲ್ಲ ನೋಡ್ಕೊಂಡು ಮಲ್ಕೊಂಡು ಬಿಡು. ಅಲ್ಲಿ ಆ ಶಂಕರ್ನವರು ಇದ್ರಾಗ ಹೊಸ ಜಾಗ, ಯಾರಿಗೂ ನಿದ್ದೆ ಇಲ್ಲ ಸರಿಯಾಗಿ. ಎಲ್ಲ ಮಲ್ಕೊಳ್ಳಿ ಬಿಡು. ಆಪ್ರೇಷನ್ ಬೇರೆ ಮಾಡಬೇಕು ಅಂತವ್ರ, ಮನೆಯೆಲ್ಲ ಆಪ್ರೇಷನ್ ಆಗೈತೆ, ತಿರ್ಗಾ ಆಪ್ರೇಷನ್. ಅಯ್ಯೋ ಎಂತ ಗಾಚಾರನಪ್ಪ. ಮುಂಚಿನಂಗೆ ಗಟ್ಟಿಯಾಗಿರಲ್ಲ ಅಂಬುಜಿ. ಅಣ್ಣು ಹುಷಾರಾಗಿ ನೋಡ್ಕೊಬೇಕು. 2 ಆಪ್ರೇಷನ್ ಆಗ್ತಾ ಇರೋದು ಇವಾಗ ಆಟ್ಕ. ನೀವೆಲ್ಲ ಯಾರ ಬಿರಿ ಏನಾನ ಹಿಂಸೆ ಕೊಟ್ರೆ ಅಷ್ಟೇ, ಇನ್ನ ಹುಷಾರಾಗಿ ನೋಡ್ಕೊಬೇಕು. ಅಲ್ಲೇ ಮನೆಯೆಲ್ಲ ಆಗದೆ ಅಂತ ನಿನ್ ಗಂಡ ಕೇಳೆ, ಇಲ್ಲ ಮನೆಗೆ ಪೇಪರ್ಗಳವೆ ಅವನೇನೆ ಎತ್ಕೊಂಬಂದು ತೋರ್ಸೆ. ಇಲ್ಲ ಇಲ್ಲ, ಮಾಡೇಬೇಕಂತೆ ಆಪ್ರೇಷನು ಮಾಡಬೇಕಂತೆ. ಏನು ಮಾಡೋದ ಹೋಗಮ್ಮ, ಹಿಂಗೆ ಹಿಂಗೆ ಆತ ಇದ್ರೆ ಇನ್ನೇನು ಮಾಡ್ದ ಹೇಳು ಆತ್ಮನು. ಏನು ವಯಸ್ಸದ ತಡ್ಕೊಳಕ ಎಲ್ಲನೂ.
ಏನು ಈ ಕಾಲದ ಯಪ್ಪನು? ಹೋಗಮ್ಮ, ನೆಮ್ಮದಿನೇ ಇದ್ದಂಗೆ ಆಗೋಯ್ತು. ಸ್ನೇಹಿ ಮುಂಡೆಯಿಂದ ಎಂತ ಕೆಲಸ ಮಾಡ್ಬಿಟ್ಲು ನೋಡಮ್ಮ. ಉನತ್ತೆ, ಎಂತ ಕೆಲಸ ಮಾಡೋಳು ನೋಡತ್ತೆ. ನಿಮ್ದು ಒಡವೆ ಎತ್ಕೊಂಡು ಹೋಗಿದ್ರು ಹೋಗಿದ್ರು ಪರವಾಗಿಲ್ಲ, ನನ್ನ 15 ಲಕ್ಷ ರೂಪಾಯಿ ಎತ್ಕೊಂಡು ಹೋಗ್ಬಿಟ್ಟವಳತ್ತೆ, ಎತ್ಕೊಂಡು ಹೋಗ್ಬಿಟ್ಟವಳೆ. ನಂಗೆ ನಿದ್ದೆ ಇಲ್ಲ, ನೆಮ್ಮದಿ ಇಲ್ಲ, ಕಣ್ಣಾಗ ನೀರು ಅವಶ್ಯಕವೇ ಸುರಿದಾವೆ, ನಿಲ್ಸಕ್ಕೆ ಆಗ್ತಾ ಇಲ್ಲತ್ತೆ ನನ್ನ ಕಣ್ಣಾಗ ನೀರನ್ನ. 15 ಲಕ್ಷ ರೂಪಾಯಿ ಎತ್ಕೊಂಡು ಹೋಗ್ಬಿಟ್ಲತ್ತೆ ಅವಳು ಮಗ್ ಮುಚ್ಚೋಗ.
ಏಯ್, ಬಾಯಿ ಮುಚ್ಕೊಂಡಿರು. 15 ಲಕ್ಷ 15 ಲಕ್ಷ ಅಂತ ಅವಾಗಿಂದ ಬಡ್ಕೊಂತಾನೆ ಇದೆಯಾ? ಒತ್ತುಡ್ದಾಗಿಂದ ಇವಾಗ ಕತ್ಲಾಯ್ತು, ಇನ್ನೂ ಅದ್ರಾಗೆ ಇದೆಯಾ? ಹೋದ್ರೆ ಹೋಯ್ತು, ಸುಮ್ಮನೆ ಇರು.
ಅಯ್ಯೋ, 15 ರೂಪಾಯಿ ಕೊಡೋರಿಲ್ಲಪ್ಪ, ನೀನು ತಿಂದ ಉಂಡ ಅಂತ ಕೇಳೋರಿಲ್ಲ. ನಿಂಗೆ ಏನಾಗ್ಬೇಕು ಹೇಳು, ಏನಾಗ್ಬೇಕು ನಿಂಗ? ಆ ಸ್ನೇಹಿ ಮುಂದೆ ನನಗೆ ಏನೇನ ಸಿಕ್ಕಬೇಕು. ಒಗಿತೀನಿ, ಬಟ್ಟೆಗೆ ಒಗ್ದಂಗೆ ಒಗಿತೀನಿ. ಹಂಗಿಂಗೆ ಒಗ್ಯಲ್ಲ ನಾನು, ಹಂಗಿಂಗೆ ಒಗ್ಯಲ್ಲ. ಅವಳೆ ಆಚಿನ ಜನ ಅದು ಯಾವಾಗ ಕರ್ಕೊಂಬತ್ತಾಳೋ ಏನೋ ಅವಳನ್ನ. ನೆಮ್ಮದಿನೇ ಇಲ್ದಂಗೆ ಆಗೋಯ್ತು ಹೋಗು. ಹ್ಞೂ, ಅಲ್ಲ, ಇವಳಿಗೆ ಇಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿದ್ರಿ, ಅವಳಿಗೇನು ಮದುವೆ ಮಾಡಿಲ್ಲ ಅಂತ ನಾವು ಹೇಳಿದ್ರೇನೆ? ಹೇಳಿದ್ರಾ ಇಷ್ಟು ಅರ್ಜೆಂಟಾಗಿ ಓಡೋಗಕ್ಕೆ ಅವಳ್ಗ? ಹ್ಞೂ ಮತ್ತೆ ನೋಡುತ್ತೆ, ನನ್ನ 15 ಲಕ್ಷ ಎತ್ಕೊಂಡು ಹೊರ್ಟೋಗ್ಬಿಟ್ಟವಳೆ. ಅದೆಲ್ಲೋಳ ಹೋಗಿ ನಿನ್ನ ಮಗಳನ್ನ ಹುಡ್ಕೊಂಬೋಗೆ, ಹುಡ್ಕೊಂಬ ಹೋಗ. ಅತ್ತೆ, ಪೇಸ್ ಸೊಪ್ಪು, ವಾಟ್ ಸೊಪ್ಪು ಅವೆಲ್ಲ ನನಗೆ ತಿಳಿದತ್ತೆ. ತಿಳಿದಿದ್ರೆ ನಾನು ಇಲ್ಲೇ ಇರ್ತಾ ಇದ್ನ ಅತ್ತೆ, ಇಲ್ಲೇ ಇರ್ತಾ ಇದ್ನ? ಈ ವಾಟ್ ಸೊಪ್ಪುಗಳು ಅವೆಲ್ಲ ನಂಗೆ ತಿಳಿದಿದ್ರೆ ನಾನು ಇಷ್ಟೊತ್ತಿಗೆ ಯಾವಾಗ ಅಮೇರಿಕನಿಗೆ ಹೋಗಿ ಸೆಟ್ಲ್ ಆಗ್ಬಿಡ್ತಾ ಇದ್ನೆ. ಹ್ಞೂ, ಇಲ್ಲೇ ಇರ್ತಾ ಇದ್ನೆ. ಅದಕ್ಕೆ ಅವೆಲ್ಲ ತಿಳಿದ್ ಬಿಡಮ್ಮ. ಹ್ಞೂ, ಅಮೇರಿಕನಾಗೋ ಬ್ರಿಟನ್ನಾಗೋ ಲಂಡನ್ನಾಗೋ ಸೆಟ್ಲ್ ಆಗ್ಬಿಡ್ತಾ ಇದ್ದೆ. ಅದಕ್ಕೆ ದೇವ್ರು ನಿಂಗೆ ತಿಳಿದಿದ್ದಂಗೆ ಮಾಡೋನೆ. ಅಷ್ಟೊತ್ತು ನೀನು ಆ ಕಣ್ಣಾಗ ನೀರು ಬರೋದು ನಿಲ್ಸಿದ್ರೆ ನಮಗೆಲ್ಲ ನೆಮ್ಮದಿನಮ್ಮ. ಬಂದಾಗಿಂದ ನೋಡಿ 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 ನಂಗೂ ಬೇಜಾರಾಗ್ಬಿಟ್ಟದೆ. ಏ, ನನಗೆ ಹಿಂಗಾಯ್ತಲ್ಲ ಅಂತ ನಮ್ಮ ಚಿಂತೆ ಆದರೆ ನೀನು 15 ಲಕ್ಷ, ನೀನು ಬಂದಾಗಿಂದ 1000 ಸತಿ ಹೇಳಿದ್ಯಾ 15 ಲಕ್ಷ 15 ಲಕ್ಷ ಅಂತ. ಇಲ್ಲಿ ಪ್ರಾಣಿಗಳು ಹೋಗ್ತಾ ಇದ್ರೆ ನಿಂಗೆ ದುಡ್ಡು ಚಿಂತೆ. ಹೇಳು ಹೇಳು, ಅನ್ನೋರ್ಕೊಂದು ಕಾಲ, ಅನ್ಸ್ಕೊಳ್ಳೋರ್ಕೊಂದು ಕಾಲ. ಏನು ಮಾಡ್ತೀಯ? ಯಾರೇನೇ ಅಂದರೂ ನಾನು ಕೇಳೇಬೇಕು. ಮುಂದುವರಿಯುವುದು.